ಕರುನಾಡ ಜನರಿಗೆ ಗಾಯದ ಮೇಲೆ ಬರೆ ಫಿಕ್ಸ, ಮತ್ತೆ ಏರಿಕೆಯಾಗುತ್ತಾ ನಂದಿನಿ ಹಾಲಿನ ದರ? ಹಾಲಿನ ದರ ಏರಿಕೆಗೆ ಹಾಲು ಒಕ್ಕೂಟಗಳಿಂದ ಪ್ರಸ್ತಾವನೆ. ಹಾಗಾದರೆ ಒಕ್ಕೂಟಗಳ ಮನವಿಗೆ ಅಸ್ತು ಎನ್ನುತ್ತಾ ಸರ್ಕಾರ. ಹೊಸ ವರ್ಷದಲ್ಲಿ ನಂದಿನಿ ಹಾಲು ಮೊಸರು ದರ ಏರಿಕೆ. ಕರುನಾಡ ಜನರಿಗೆ ಗಾಯದ ಮೇಲೆ ಬರೆ ಫಿಕ್ಸ, ಮತ್ತೆ ಏರಿಕೆಯಾಗುತ್ತಾ ನಂದಿನಿ ಹಾಲಿನ ದರ? ಹಾಲಿನ ದರ ಏರಿಕೆಗೆ ಹಾಲು ಒಕ್ಕೂಟಗಳಿಂದ ಈಗ ಪ್ರಸ್ತಾವನೆ ಸಲ್ಲಿಕೆ. ಹಾಗಾದರೆ ಒಕ್ಕೂಟಗಳ ಮನವಿಗೆ ಹಸ್ತು ಎನ್ನುತ್ತಾ ಸರ್ಕಾರ. ಹೊಸ ವರ್ಷದಲ್ಲಿ ನಂದಿನಿ ಹಾಲು ಮೊಸರು ದರ ಏರಿಕೆಯಾಗೋದು ಪಕ್ಕಾನ. ಹಾಲು ಒಕ್ಕೂಟಗಳ ಮನವಿ ಸರ್ಕಾರಕ್ಕೆ kmf ಕೂಡ ಪ್ರಸ್ತಾವನೆ. ಹಾಲಿನ ದರ ಏರಿಕೆಗೆ ಅನುಮತಿ ನೀಡುವಂತೆ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಕೆ. ಕರುನಾಡ ಜನರಿಗೆ ಗಾಯದ ಮೇಲೆ ಬರೆ ಫಿಕ್ಸ್ ಅಂತಕ್ಕಂಥ ಒಂದು ಚರ್ಚೆ ಈಗ ಶುರುವಾಗಿದೆ. ಮತ್ತೆ ಏರಿಕೆಯಾಗುತ್ತಾ ನಂದಿನಿ ಹಾಲಿನ ದರ? ಹಾಲಿನ ದರ ಏರಿಕೆಗೆ ಹಾಲು ಒಕ್ಕೂಟಗಳಿಂದ ಈಗ ಪ್ರಸ್ತಾವನೆಯನ್ನ ಸಲ್ಲಿಕೆ ಮಾಡಲಾಗಿದೆ. ಹಾಗಾದರೆ ಒಕ್ಕೂಟಗಳ ಮನವಿಗೆ ಹಸ್ತು ಎನ್ನುತ್ತಾ ಸರ್ಕಾರ ಅಂತಕ್ಕಂಥ ಒಂದು ಪ್ರಶ್ನೆ ಈಗ ಮೂಡಿದೆ. ಹೊಸ ವರ್ಷದಲ್ಲಿ ನಂದಿನಿ ಹಾಲು ಮೊಸರು ದರ ಏರಿಕೆಯಾಗುತ್ತಾ? ಹಾಲು ಒಕ್ಕೂಟಗಳ ಮನವಿಗೆ ಹಸ್ತು ಅನ್ನುತ್ತಾ ಸರ್ಕಾರ ಅಂತಕ್ಕಂಥ ಒಂದು ಚರ್ಚೆ ಇದೀಗ. ಇದು ಈಗಾಗಲೇ ಏನು 50 ml ಹಾಲನ್ನು ಹೆಚ್ಚಿಗೆ ಮಾಡಿ 2 ರೂಪಾಯಿ ಹಣವನ್ನು ಕೂಡ ಹೆಚ್ಚಿಗೆ ತಗೊಳ್ತಾ ಇದ್ರು. ಆದರೆ ಈಗ ಅದನ್ನು ಕಡಿತ ಮಾಡ್ತೀವಿ ಅಂತಕ್ಕಂಥ ಒಂದು ಮಾತನ್ನು kmf ಹೇಳ್ತಾ ಇದ್ದಾರೆ. ಈ ನಡುವೆ ಹಾಲು ಒಕ್ಕೂಟಗಳು ಒಂದು ಮನವಿಯನ್ನು ಸಲ್ಲಿಸಿರ್ತಕ್ಕಂಥದ್ದು KMFಗೆ, ಹಾಲಿನ ದರವನ್ನು ಹೆಚ್ಚಿಗೆ ಮಾಡಿ ಅಂತಕ್ಕಂಥದ್ದು. ಸೊ ಹಾಗಾಗಿ ಮುಂದಿನ ವರ್ಷದಲ್ಲಿ ಹಾಲು ಮತ್ತು ಮೊಸರಿನ ದರ ಏರಿಕೆ ಆಗುತ್ತಾ? ಯಾಕೆಂತಂದರೆ ಹಾಲು ಒಕ್ಕೂಟಗಳ ಮನವಿಗೆ kmf ಅಸ್ತು ಅಂದು ಸರ್ಕಾರಕ್ಕೆ ಪ್ರಸ್ತಾವನೆಯನ್ನು ಸಲ್ಲಿಸಿದ್ದು, ಸರ್ಕಾರ ಒಂದು ವೇಳೆ kmf ಪ್ರಸ್ತಾವನೆಯನ್ನು ಒಪ್ಪೋದೇ ಆದರೆ ಹೊಸ ವರ್ಷಕ್ಕೆ 2025ನೇ ವರ್ಷಕ್ಕೆ 25ನೇ ಸಾಲಿನಲ್ಲಿ ಹಾಲು ಹಾಗೂ ಮೊಸರಿನ ದರ ಏರಿಕೆ ಆಗುತ್ತಾ ಅಂತಕ್ಕಂಥ ಒಂದು ಚರ್ಚೆ. ನಂದಿನಿ ಹಾಲು ದರ ಏರಿಕೆಗೆ ಅನುಮತಿ ನೀಡುತ್ತಾ ಸರ್ಕಾರ. ಜೂನ್ನಲ್ಲಿ ಪ್ರತಿ ಲೀಟರ್ ಹಾಲಿನ ದರವನ್ನು 2 ರೂಪಾಯಿಗೆ ಏರಿಸಿದ್ದ ಸರ್ಕಾರ. ಆದರೆ ಇದೀಗ ಮತ್ತೆ ನಂದಿನಿ ಹಾಲಿನ ದರ ಏರಿಕೆಗೆ ಬೇಡಿಕೆಯನ್ನು ಇಟ್ಟಿರ್ತಕ್ಕಂಥ ಒಕ್ಕೂಟಗಳು ಪ್ರತಿ ಲೀಟರ್ಗೆ 5 ರೂಪಾಯಿ ಏರಿಸುವಂತೆ ಸರ್ಕಾರದ ಮುಂದೆ ಮನವಿ. ಸಂಕ್ರಾಂತಿ ಬಳಿಕ ನಂದಿನಿ ಹಾಲಿನ ದರ ಏರಿಕೆ ಬಗ್ಗೆ ನಿರ್ಧಾರ ಸಾಧ್ಯತೆ. ನಂದಿನಿ ಹಾಲು ದರ ಏರಿಕೆಗೆ ಅನುಮತಿ ನೀಡುತ್ತಾ ಸರ್ಕಾರ. ಜೂನ್ನಲ್ಲಿ ಪ್ರತಿ ಲೀಟರ್ ಹಾಲಿನ ದರವನ್ನು 2 ರೂಗೆ ಏರಿಸಿದ್ದ ಸರ್ಕಾರ. ಆದರೆ ಇದೀಗ ಮತ್ತೆ ನಂದಿನಿ ಹಾಲಿನ ದರ ಏರಿಕೆಗೆ ಬೇಡಿಕೆ ಇಟ್ಟ ಒಕ್ಕೂಟಗಳು ಪ್ರತಿ ಲೀಟರ್ಗೆ 5 ರೂಪಾಯಿ ಏರಿಸುವಂತೆ ಸರ್ಕಾರಕ್ಕೆ ಮನವಿ.
ನಿಲುವು ಈಗಾಗಲೇ ನಿನ್ನೆ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಪಶುಸಂಗೋಪನಾ ಸಚಿವರು ಸಭೆ ಮಾಡಿದ್ದಾರೆ. ಅವ್ರದ್ದು ಉದ್ದೇಶ ಏನಂದ್ರು, ನಾವು ಏಕಪಕ್ಷೀಯವಾಗಿ ನಿರ್ಧಾರ ತಗೊಂಬಾರ್ದು, ಎಲ್ಲಾ ಒಕ್ಕೂಟಗಳನ್ನ ಅಧ್ಯಕ್ಷರು ಮತ್ತು MDಗಳನ್ನ ಒಂದು ಮೀಟಿಂಗ್ ಮಾಡಿ ಆ ಸಾಧಕ ಬಾಧಕಗಳ ಬಗ್ಗೆ ಚರ್ಚೆ ಮಾಡಿಕೊಂಡು ನಂತರ ನೀವು ನಮಗೆ ಪ್ರಸ್ತಾವನೆಯೊಂದಿಗೆ ಬನ್ನಿ, ನಂತರದಲ್ಲಿ ನಾವು ತೀರ್ಮಾನ ಮಾಡ್ತೀವಿ ಅಂತ ಮಾನ್ಯ ಮುಖ್ಯಮಂತ್ರಿಗಳು ನಿರ್ದೇಶನ ಕೊಟ್ಟಿದ್ದಾರೆ. ಅದಕ್ಕನುಗುಣವಾಗಿ ಸನ್ಮಾನ್ಯ ಪಶುಸಂಗೋಪನಾ ಸಚಿವರ ಅಧ್ಯಕ್ಷತೆಯಲ್ಲಿ ಒಂದು ಮೀಟಿಂಗ್ ಮಾಡಬೇಕಾಗಿದೆ. ಆ ಮೀಟಿಂಗ್ ಮಾಡಿ ಎಲ್ಲಾ ಜಿಲ್ಲಾ ಒಕ್ಕೂಟಗಳ ಅಧ್ಯಕ್ಷರು ನಾವುಗಳು ಚರ್ಚೆ ಮಾಡಿ ನಂತರ ಸರ್ಕಾರದ ಸನ್ಮಾನ್ಯ ಮುಖ್ಯಮಂತ್ರಿಗಳ ಬಳಿ ಹೋಗಿ ಅವ್ರದ್ದೊಂದು ದಿನಾಂಕವನ್ನು ಕೋರ್ತೀವಿ. ಅವರು ಡೇಟ್ ಕೊಟ್ಟಾಗ ಒಂದು ಮೀಟಿಂಗ್ ಮಾಡಿ ಆ ಸಾಧಕ ಬಾಧಕಗಳ ಬಗ್ಗೆ ಮತ್ತು ದರ ಪರಿಷ್ಕರಣೆಯಿಂದ ಆಗುವಂಥದ್ದು ಏನು ಅನುಕೂಲಗಳೇನು ಅನಾನುಕೂಲಗಳ ಬಗ್ಗೆ ಚರ್ಚೆ ಮಾಡಿ ನಂತರ ಅದನ್ನ ಅವರ ಡೈರೆಕ್ಷನ್ಸ್ ಮೇಲೆ ಅನುಷ್ಠಾನ ಮಾಡ್ತೀವಿ.
ಯಾವತ್ತು sir meeting date sir?
Mostly after Sankranti ಮಾಡ್ಬೋದು.
ಸರ್, ಈಗ ಎಷ್ಟು ದರ ಹೆಚ್ಚಳ ಮಾಡಿದ್ರೆ ನೀವು ಆರ್ಥಿಕ ಸಮಸ್ಯೆ ಬಗೆಹರಿಸ್ಬೋದು ಅಂತ?
ಅದರಲ್ಲಿ ಬಗೆಹರಿತದೆ ಬಗೆಹರಿಯಲ್ಲ ಅನ್ನೋದಕ್ಕಿಂತ ಹೆಚ್ಚಾಗಿ ಈ ಹಾಲು ಉತ್ಪಾದಕರು ಏನಿದೆ ನಮ್ಮ ರೈತಾಪಿ ಜನ ಇರೋದ್ರಿಂದ ಅವರಿಗೆ ನೇರವಾಗಿ ದರ ಪರಿಷ್ಕರಣೆ ಮಾಡಿದಾಗ ಏನು ಹೆಚ್ಚಾಗುತ್ತೆ ಅಷ್ಟನ್ನು ಕೂಡ ವರ್ಗಾವಣೆ ಮಾಡಬೇಕು ಅನ್ನೋದು ಸರ್ಕಾರದ ಉದ್ದೇಶ ಇದೆ. ಬಟ್ ಅಂತಿಮವಾಗಿ ಒಕ್ಕೂಟಗಳು ಮತ್ತು ರೈತರು ಎರಡೂ ಕೂಡ ಸಹಕಾರಿ ವಲಯದಲ್ಲೇ ಇರೋದ್ರಿಂದ ರೈತರಿಗೂ ಅನಾನುಕೂಲ ಆಗಬಾರ್ದು, ಒಕ್ಕೂಟಗಳಿಗೂ ಅನಾನುಕೂಲ ಆಗಬಾರ್ದು. ಈ ನಿಟ್ಟಿನಲ್ಲಿ ತೀರ್ಮಾನ ಮಾಡಲಿಕ್ಕೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಕೋರಿದ್ದೀವಿ. ಅವ್ರು ಅದ್ರ ಬಗ್ಗೆ ಎಲ್ಲರ ಜೊತೆ ಚರ್ಚೆ ಮಾಡಿ ತೀರ್ಮಾನ ಮಾಡೋಣ ಅಂತ ಹೇಳಿದ್ದಾರೆ. kmf ನಿಲುವು ಈಗಾಗಲೇ ನಿನ್ನೆ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಪಶುಸಂಗೋಪನಾ ಸಚಿವರು ಸಭೆ ಮಾಡಿದ್ದಾರೆ. ಅವ್ರದ್ದು ಉದ್ದೇಶ ಏನಂದ್ರು, ನಾವು ಏಕಪಕ್ಷೀಯವಾಗಿ ನಿರ್ಧಾರ ತಗೊಂಬಾರ್ದು, ಎಲ್ಲಾ ಒಕ್ಕೂಟಗಳನ್ನ ಅಧ್ಯಕ್ಷರು ಮತ್ತು MDಗಳನ್ನ ಒಂದು ಮೀಟಿಂಗ್ ಮಾಡಿ ಆ ಸಾಧಕ ಬಾಧಕಗಳ ಬಗ್ಗೆ ಚರ್ಚೆ ಮಾಡಿಕೊಂಡು ನಂತರ ನೀವು ನಮಗೆ ಪ್ರಸ್ತಾವನೆಯೊಂದಿಗೆ ಬನ್ನಿ, ನಂತರದಲ್ಲಿ ನಾವು ತೀರ್ಮಾನ ಮಾಡ್ತೀವಿ ಅಂತ ಮಾನ್ಯ ಮುಖ್ಯಮಂತ್ರಿಗಳು ನಿರ್ದೇಶನ ಕೊಟ್ಟಿದ್ದಾರೆ. ಅದಕ್ಕನುಗುಣವಾಗಿ ಸನ್ಮಾನ್ಯ ಪಶುಸಂಗೋಪನಾ ಸಚಿವರ ಅಧ್ಯಕ್ಷತೆಯಲ್ಲಿ ಒಂದು ಮೀಟಿಂಗ್ ಮಾಡಬೇಕಾಗಿದೆ. ಆ ಮೀಟಿಂಗ್ ಮಾಡಿ ಎಲ್ಲಾ ಜಿಲ್ಲಾ.